ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ.
ಹೇ ಪಪ್ಪರೆ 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 ಈ ಹೆಣ್ಣ, ಹೇ ಬಪ್ಪರೆ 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 ಈ ಹೆಣ್ಣ, ಬಾ ಪಪ್ಪಿನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೀನಿ, ಪಪ್ಪಿನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೇನೆ.
ಹೌದಾ? ಆಹಾ, ಹೌದಾ?
ಬಂದ್ಲಿ ಬಂದ್ಲಿ.
ನಿಮ್ಮವ್ ಈಗಾರ ಬಂದ ಸಮಾಧಾನ ತಗೋಲೆ.
ಹಾಂ ಅಪ್ಪಾಜಿ.
ಹೇಳ ಮಗನೇ.
ಏಯ್ ಬೋಸುಡಿಕೆ ಕೇಳಲ್ಲಿ, ಏನು ನನ್ನ ಮುಂದಲ ಮಾತೇನದಾವು?
ಮುಂದಿನ ಮಾತು ಬಂದು ಆಕಿ ಆಕೆ ಸುಮ್ಮನೆ ಟಿಕ್ಳಿ ಹಾಕೊಂಬಂದಾಳ ಆಕೆ.
ಯಾವ
ಅವು ಟ್ಯಾಕ್ಟರ್ ಕಚ್ಚು ಹೊಟ್ಟು ತಾನು ಹಾಕೊಂಬಂದಾಳ.
ಈಗ ಸುಮ್ಮರು ಹೆಂಗೆ ಬೈತ್ ನೋಡಕ್ಕೆ ಕೈ ಬಿಡಿಲ್ಲ ಹೇಳ್ತ ಸುಮ್ಮನೆ.
ಬೇಯ್ತ್ಯಾ ಆಕಿನ ಬೇದ್ ಒಟ್ಟು ಆಕಿ ಏನಾರ ಮಾಡ್ಕೊಂಡಿರ್ಬೇಕು ಹಂಗೆ ಬೇಯ್ ದೋಸ್ತ. ಹೊಲಸಾಟ್ ಬೇ, ಕೆಟ್ಟ ಹೊಲಸ್ ಬೇ. ನಿನಗೆ ಬೇಲ್ ನಾ ಕೊಡ್ತೇನೆ ಅಪ್ಪಾಜಿ, 15 ರೂಪಾಯಿ ಪ್ಲೇಟ್ ಬೇಲ್ ನಾ ಕೊಡ್ತೇನೆ ಅಪ್ಪಾಜಿ.
ಇನ್ನು ಎಷ್ಟು ಹೊಲಸು ಬೈತ್ ನೀ ಜೀವನದಾಗ ಇನ್ನೇನೋ ಒಂದು ಜೋಡಿ ಬಂದಿರಬಾರ್ದಲ್ಲಿ.
ಅವ ಹಂಗೆ ಬೇಯ್ಲೆ.
ಏಯ್ ಗೊತ್ತಾಗತ್ತಿಲ್ಲ ನಿನಗೆ?
ಏನ ಏನದ
ಹಾಂ, ಇಲ್ಲಿ ಒಂದು ಒಂಟಿ ಜೀವ ಕಾಯಕತ್ತತಿ,
ಏಡ್ ಸತ್ತಿ ನೆನ್ಸಾಕತ್ತ ತಾನೆ
ಏನೋ ಹೆಲ್ಪ್ ಮಾಡ್ತೀನಿ ಬಿಡಿ, ಗಂಟ್ಲಕ್ಕ ಹಾರ್ತೈತಿ ನಿನಗೀಗ ನಾನು. ಹಾಂ, ಒಂದು ಒಂಟಿ ಜೀವದ ಗತಿ ಏನಾಗಬೇಕು?
ಬೇಯ್.
ಇಲ್ಲಿ?
ನಿನ್ನ ನಿನ್ನ ಪ್ರೇಮದ ವಿರಹದಲ್ಲಿ ಬೆಂದು ನೊಂದು ಹೋಗಿಬಿಟ್ಟಿದ್ದೇನೆ ನಾನು.
ಹ್ಞೂ ಸುಟ್ಟು ಕರ್ಕಲಾಗೈತೆ ಒಂದು ದುಃಖ ತೊಡ್ಕೋ.
ತಡೀಲಿ ಹೇಳಾಕತ್ತೀನಿ, ಎಲ್ಲ ನೀನ ಮಾತಾಡ್ತೀಯಲ್ಲ. ಹಾಂ, ಗೊತ್ತಾಗಲ್ಲ ನಿನಗೆ?
ಏನದು?
ಆ ಭಾಳ ಕೆಟ್ಟ ಹೊಲಸು ಬೈತ್ ನೀ ನಿನಗೆ.
ಏನ ಬೇದ ನೋಡ,
I love you.
ಕೆಟ್ಟ ಬೇದ್ಲೆ, ಕೆಟ್ಟ ಬೇದ್ಲೆ ನಿನ್ನ ಬಾಯಾಗರ
ತಿಳಿದಿಲ್ಲ ಯಾಕೆ ಅದು?
ತಿಳಿದೇ ಇಲ್ಲ ನಾಕಿಗೆ.
ಹ್ಞೂ,
I love you ಚಿಗವ್ವ ಅಂತ ತಿಳುತ್ತೆ ನೋಡು.
ಗೊತ್ತಾಗಲ್ಲ ನಿನಗೆ?
ಚಿಗವ್ವ
ಸಿಗ ಯಾಕ ನನಗೆ ಸಿಗಬೇಕಾಳಕಿ?
ಮತ್ ನೀ ನನ್ನ ಮಗ
ಹಾಂ ಡಾರ್ಲಿಂಗ್, ಎಲ್ಲಿ ಹೋಗಿದ್ದೆ ಇಷ್ಟೊತ್ತನ?
ಹೇಳ. ಶೇಂಗಾ ಕೀಳಾಕ
ಎಷ್ಟು ಡಬ್ಬಿ ಕಿತ್ತೀರಿ?
ನಾಲ್ಕು
ಒಂದ್ ಐದಾರು ಡಬ್ಬ ಆಗ್ಯಾವ, ಒಂದ್ ಐದಾರು.
ಹಾಂ, ಹೆಂಗೆ ಸೊನ್ನಿ ಎಲ್ಯಾರ?
ಯಾಕ ಏನಾಯ್ತ? ಏ ನಾನು ಪಕ್ಕ ಏನ
ಸಣ್ಣ ನೋಡ್ರು 10 ಡಬ್ಬಿ ಕೇಳ್ತಾವು, ಬರೀ 5. ಹೆಂಗೆ ರೂಪಾಯಿ ಡಬ್ಬಿ ಅದು?
ಐದು
ಇನ್ ನಿನ್ನ ಹಚ್ಚೋದೈತಿ ಮಾರಾಕ.
ಏ ನಾ ಮರಲವ
ಏನಾಯ್ತು ಈಗ? ಎರಡು ಮಂಗೆಗಳು ನಡುದರಾಗ ನಿಂತು ಏನ್ ಸಮಿತಿ ಮಾಡಕತ್ತೀರಿ ನೀವು?
ಮಂಗ್ಯ ಅಂದ್ಲೇ ಆಕೆ ನನಗೆ.
ನಿನಗೆ ಮೈ ಇರೋದು ಅಂದಾಳ್ ಬಿಡು, ಅದ್ರಾಗೇನು.
ಆ ಎರಡು ಅಂದ್ಲಲ್ಲ,
ಹ್ಞೂ ಹೌದು
ಅಸಹ್ಯ ಆತಪ್ಪ ಇವು.
ಆಯ್ತು.
ಏಣ ಆಮೇಲೆ ಆಮೇಲೆ
ಮಂಗ್ಯ ಅಂದ್ರೆ ಅನ್ನೋಳಕ್ ಬಿಡಿ, ಏನು ತಪ್ಪಾತ್ ದೋಸ್ತ. ಆಕಿ ಹೆಣ್ಣು ಮಂಗ್ಯ ಆದ್ರೆ ನಾವು ಗಂಡು ಮಂಗ್ಯ. ಆ ಹೆಣ್ಣು ಮಂಗ್ಯನ ಸಂಬಂಧ ಇವು ಎರಡು ಗಂಡು ಮಂಗ್ಯ ವಿಚಾರ ಮಾಡಾಕತ್ತಾವ. ಅದ್ರಾಗ ಒಂದು ಚಲೋ ಮಂಗ್ಯ, ಒಂದು ರೋಗಿಷ್ಟ್ ಮಂಗ್ಯ.
ಏನಂತ
ನಿನಗನ್ಯನ್ನ ಒಂದ್ ಮಂಗ್ಯ ಅಂದನ್ನ, ನಿನಗನ್ಯನ ಕಣ್ಣು ಕಿಸಿಬೇಡ.
ಒಳಗ ಒಂದು ಬೇರೆ ಹೇಳ್ತಾನೆ, ಇಲ್ಲಿ ಬಂದೊಂದು ಬೇರೆ ಹೇಳ್ತಾನೆ.
ಅದಾಯ್ತು ಸುಮ್ಮನೆ. ಏ ಅವೇ, ಮತ್ ಮೊನ್ನೆ ನಮ್ಮ ದೋಸ್ತಗೆ ಸಿಕ್ಕಾಗ ಮದುವೆ ಅಕ್ಕನಂದೆ ಅತ್ತ.
ಏನಾತು? ಇವನಾಗ್ಲೇ ನಾನು
ಹಾಡಿಕೊಳೋದಿಲ್ಲ.
ಆಗಲ್ಲ ನಿನ್ನ.
ಯಾಕ ಏನು ಕಡಿಮೆ ಆಗೈತಿ ನನಗೆ?
ಏ ಅವಾಗ ನಿನ್ನ ಹತ್ರ ಏನೈತೆ ಅತ್ತ ಆಗ್ಲ ನೋಡ,
ಅಂದ ಇಲ್ಲವಾ, ಚಂದ ಇಲ್ವಾ, ಹೈಟ್ ಇಲ್ವಾ, ವೇಟ್ ಇಲ್ವಾ?
ಅದೊಂದು ಬಿಟ್ಟು ಎಲ್ಲ ಐತಿ.
ಎಲ್ಲ ಐತಿ.
ನಾ ನೋಡಾಕ ಕಾಮಿಡಿಯನ್, ಒಳಗ್ the villain.
ಹ್ಮ್
Dialogue ಹೇಳಂದ್ರೆ
ಎಲ್ಲದ ನಾನು ಹೇಳಿ ನೋಡೋಣ.
ಹೇಳ ದೋಸ್ತ, ನಿನಗೆ ಹೇಳಿನಿಲ್ಲ, ಈಗಾರ 3 ಸಲ ನೆಚ್ಕೊಂಡ್ ಬಂದಿವು, ಆರಾಮ್ ತಗೋ ಅಂತೇಳಿ.
ನನಗೆ ಆರಾಮಿಲ್ಲ,
ಏನಾಗೋದೀಗ
ಹೆಪಟೈಟಿಸ್ ಬಿ ಆಗೈತಿ ನನಗೆ.
ಹಂಗಂದ್ರ?
ಏನ್ಲಿ ಹಂಗಂದ್ರ
ಕಾಮಿಡಿ ಕಾಮಿಡಿ.
ಕಾಮನ್ ಆಗೈತೆ
ನಾನು ನಿನ್ನ ಲವ್ ಮಾಡ್ಬೇಕಂತ ಮಾಡೀನಿ.
ಮಾಡ್ಕೋ.
ಆಗಂಗಿಲ್ಲ ನನಗ.
ಯಾಕಾಗಲ್ಲ?
ಆಗ ಹೋಗ ನಿನ್ನಂತಾರ ಯಾರಕ್ಕಾರ ಹೆಚ್ಚು ರೆಡಿ ಕಾಂಡಿಲ್ಲ ಮೈಯಾಗ ಮಗ ಎಟ್ಟು ಜಿಗದಾಡ್ತ
ಯಾಕ ಕಂಡ ಹಿಚಕದಲ್ಲಿ ಹಿಚಕ್ ಕಂಡು ಸಿಗತೈತಿ.
ಎಲ್ಲಿ ಆತು ನೋಡಿ, ಎಲ್ಲ ಎಲ್ಲಿ ಹೋದಾವ.
ಯಾವ ಸ್ಕ್ಯಾನಿಂಗ್ ಮಾಡ್ಸೋ ಅವಶ್ಯಕತೆ ಇಲ್ಲ. ಅರ್ಬಿ ಬಿಸಿ ನಿಂದ್ರಿಸ್ಬಿಡು, ಡಾಕ್ಟರ್ ಇಲ್ಲೇ ಮುರಿದೈತಿ ಅಂತ ಹೇಳ್ತಾರ. ಖರ್ಚಿಲ್ದ ಗಂಡು ಸಿಕ್ಕ ನಾನಿನ. ಏ ಬೊಬ್ಬಣಿ ಬೇಗ ಏಕಿನ್ ನಾನು.
ಏ
ಕೆಟ್ಟದ ಎಳ್ಳೇನಿ ಮನುಷ್ಯರ ಮಗ ಅಲ್ಲ ಎಳ್ಳೇನಿ.
ಈಗ ಮುಂದೇನು ಡೈಲಾಗ್ ಮಾತಾಡಿಲ್ಲ ನಾನು?
ಅಕ್ಕಿನ ಕೇಳು,
ಹಿಂಗ ಅನ್ನಕತ್ತಿರ ನಾ ಬರಂಗಿಲ್ಲ.
ಏನಂತ?
ಇಬ್ರೊಳಗ
ಹಾ ತಡಿ, ಸುಮ್ಮನೆ ಗೊತ್ತಾತ ನನಗೆ. ಏ ಅವಿ ತಪ್ಪ, ಸಾರಿ ಅಮ್ಮ, ಏನೋ ಮಾತಾಡಿದ್ರು ಹೊಟ್ಟೆಗೆ ಹಾಕೋ.
ಏನ ಹೇಳಪ್ಪಿ? ಏನಾಯ್ತು? ಹಾಕೊಳಂಗಿಲ್ಲ, ಮುಂದಿನ ಸಲ ನಾನು ಬರಂಗಿಲ್ಲ.
ಇಲ್ಲ, ನೀ ಬರ್ಲಿಕ್ಕೆ ನಾ ಬರ್ತೀನಿ.
ನಿಂತ್ರ ನಾ ಬರಂಗಿಲ್ಲ ಇನ್ನು.
ನಾ ಬಂದ್ರೆ ನೀ ನೀನೇ ಹೋಗಿ ಓಡಿ ಬರ್ತಿ.
ನಾ ಡೇಟ್
ಇದು ನಾಲ್ಕನೇ ಕ್ಯಾಂಪ್ ನೀ ಅನ್ನಕತ್ತಿ. ಹ್ಞೂ, ನಾಲ್ಕಾದು ಒಲ್ಲೆ ಅಂತಿದಿ ಬರ್ತಿದಿ, ಒಲ್ಲೆ ಅಂತಿದಿ ಬರ್ತಿದಿ.
ಜೀವ
ಮುಂದೆ ಬರಂಗಿಲ್ಲ ಹೇಳಿ ಏನಾಯ್ತು?
ಬರ್ತಿದಿ. ನೀ ಬರ್ಲಿಕ್ಕೆ ನಿಮ್ಮ ಅವ್ವ ನಾಣಿ, ನಿಮ್ಮಪ್ಪ ನಾಣಿ, ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಆಣಿ.
ಆಗಂಗಿಲ್ಲ ನನಗ. ಏನ ಈಗೇನು ಲವ್ ಮಾಡ್ಬೇಕಾ?
ಏ ಅನ್ಯ ನಾನು ಅಡ್ವಾನ್ಸ್ ಅದಳ್ಳಿ ಈಕಿ.
ನಾ ಮಾಡ್ಲೇ ನಿನ್ನ?
ಮುಟ್ಟು ಮಾಡ ಜಳಕ ಮಾಡತ್ತೇ ಇಲ್ಲ ಸೈಗಡಿ ಮೈ ತಿನ್ನು ಬಿಡಕತ್ ನೋಡ ಯವ್ ನಾನು.
ಮೌನ ನೀನ ಹ್ಯಾಗನ ಸತ್ತಂಗ ನಾರಾಗತ್ತೆ ಮಗನ ಮಾತು ನನಗೆ ಹೆಸರು ಇಡ್ತೀನಿ.
ಇದು ಈಗ ಹೇಳು, ಈಗ ಇಬ್ರು ಬಡಾಡಕತ್ತೀವಿ.
ಏನಾಯ್ತ? ಹ್ಮ್
ಇವತ್ತ ಇವ ನಿಮ್ಮ ಮಾವ ಅಂತ ಗೊತ್ತಾತ್ ನನಗೆ.
ಹ್ಮ್
ಕೆಳಗೆ ಹಾಕಿ ತುಳಿದ್ರ ಸತ್ತ ಹೊಕ್ಕಿದ್ನ.
ಅದ್ಯಾರ ಅರು ಐತಿಲ್ಲ ನಿನಗೆ.
ಅದಕ್ಕೆ ಇಬ್ಬರದಾಗ ಯಾರು ಮದುವೆಕಿ ಹೇಳ.
ಆಗಂಗಿಲ್ಲವ, ಇಬ್ಬರನ್ನ ಮದುವೆ ಆಗಂಗಿಲ್ಲ ನಾನು.
ಏನಾಗಂಗಿಲ್ಲ. ಏ ವಾಜ್ಯ ತಪ್ಪಿದು.
ಹೆಂಗೆ ಮಾಡೋದು ಈಗ?
ಏನು ಮಾಡೋದು ಬೇಡ.
ಮಾನ್ಯರು ನನಗೆ ಅಕ್ಕನಂದಾಳ, ಈಗೂ ನಿನಗೂ ಅಕ್ಕನಂದು, ಇವತ್ತು ನಿನಗೂ ಇಲ್ಲತ್ತ ನನಗೂ ಇಲ್ಲತ್ತ ಅಂದ್ರೆ ನಮ್ಮ ನೀನು ಹಾಪ್ ನನ್ನ ಮಕ್ಕಳು ಮಾಡ್ಯಾಳ ಇಲ್ಲೇಕಿ
ನೀ ಏನು ಒಮ್ಮೆದೊಮ್ಮೆ ಸಾಯಿ ಕುಮಾರ್ ಅಕ್ಕಿ ಅಲ್ಲ.
ಬಿಟ್ರೆ ಎಲ್ಲ ಅಕ್ಕನ್ನ
ಪೂರ ಕೇಳಿಲ್ಲಿ,
ಇಬ್ಬರು ಹಾಪ್ಗಂಡ ಮಕ್ಕಳದಿರಿ.
ಹೆಂಗೆ ಮಾಡು?
ಆಕಿನ ಇಂಪ್ರೆಸ್ ಮಾಡ್ಬೇಕು ಈಗ.
ಏನು ಮಾಡ್ಬೇಕು?
ಇಂಪ್ರೆಸ್.
ನೀ ಈ ಮಾಡು, ನಾ ಪ್ರೆಸ್ ಮಾಡ್ತೀನಪ್ಪಾಜಿ.
ಏ ನಿನ್ನ ನೋವು ಆಕಿಗೆ ಹುರುಪೆ ಬಸ್ಬೇಕು ಈಗ.
ಓ ಹಿಂಗ ಎಬ್ಸನ್ ತಗೋ.
ದೋಸ್ತ ನಂದೆಲ್ಲ ಅಂದ್ರು ನೀನು
ಏನು ಅದೊಂದು ಬಿಟ್ಟು ಎಲ್ಲ ನಾನು
ತಂದೆ ಅಂದ್ರೆ ನೀನ, ತಾಯಿ ಅಂದ್ರೆ ನೀನ, ಬಳಗಂದ್ರೆ ನೀನ, ಬಂಧು ಅಂದ್ರೆ ನೀನ, ನೀನು ಚಲೋ ಹಾಡ್ತಿ ಅಂತ.
ಹಾಂ ಹಾಂ ಹ್ಞೂ, ಸತ್ತಾಗ ಕೆಟ್ಟಾಗ ನನ್ನ ಕರ್ಸಿರ್ತಾರ.
ಅಲ್ಲೆಲ್ವ ಯಪ್ಪ, ಹಾಡಿಕೆ ಚಲೋ ಐತೆ ಅಂತ ನಿಂದು.
ಹಾಂ ಹಾಂ, ಚಲೋ ಐತ್ಲ.
ಅದಕ್ಕೆ ಆಕಿಗೆ ನಾ ಪ್ರಪೋಸ್ ಮಾಡ್ತೀನಿ, ನೀ ಹಾಡು ಹಾಡು.
ಹ್ಞೂ ಹ್ಞೂ, ಚಾ ಕುಡ್ದಾಡ್ಲಿ ಹಂಗಾಡ್ಲಿ
ಕಾರ್ನಾಗ ಅದಾವು
ಅವ್ರು ಮುಂದೆ ಕೂತ್ ಕುಡಿ ಹಾಕ್ತಾರೆ, ಮತ್ತು ಹೊಟ್ಟುರಂಗಿಲ್ಲ. ಅಲ್ಲೇ ಬಂದಿಂದ ಉಂಡ್ರಿನ ಕೇಳಂಗಿಲ್ಲ, ತಿಂದ್ರನ ಕೇಳಂಗಿಲ್ಲ. ಈಗ ಚಾ ಕುಡಾಕ್ತಾರ, ಕುಡಿದ್ರನತ್ತು ಕೇಳಲ್ರ ಅವ್ರು.
ಹಂಗಲ್ಲ, ಪಟ್ನ ಎತ್ತಿ ಬಿಡು, ಚಾ ಒಗೆದು ಬರ್ಸಕತ್ತ ಬಿಡ್ತಾರ ಅವರು.
ಬರಪ್ಪ ಈಗ ನಾ ಹಾಡ್ಬೇಕಾ?
ಚಟ್ನೆ ಚಟ್ನೆ. ಚಿನ್ನ,
ಹೇಳ ನನ್ರಣ್ಣ,
ನಿನ್ನೆ ನಾ ಪ್ರೀತಿಸುವೆ.
ನನಗ ಆಗಂಗಿಲ್ಲ.
ಹಿಂಗ ಅಡ್ಡ ಸಟ್ಟದ್ರೆ ಸಿಟ್ಟು ಬರ್ತ ನೋಡ ನನಗೆ. ಎದಕ್ಕೆ ಆಗಂಗಿಲ್ಲ?
ಏ ಹೋಗ, ನಾನು ನಿನ್ ಲವ್ ಮಾಡಂಗಿಲ್ಲ ಹೋಗ. ಬರೀ ಲವ್ ಮಾಡ ಅಂದ್ರೆ ನೀನ್ ಕೇಳಿದ್ರೆ ಲವ್ ಮಾಡ್ಲಿ ನಾನು ನೀನು?
ಏನ್ ಮಾಡ್ತಾರೆ ಎದಕ್ಕೆ?
ಯಾದಕ್ಕ
ನೀ ಅಲ್ಲಿಂದ ಮೈಕ್ ಐತಿಲ್ಲ, ಎಲ್ಲಿಂದ್ರ ಯವ್ವ
ಮಗನ
ನಿನ್ನ ಕಾಲು ಬೀಳ್ತೀನಿ ಲವ್ ಮಾಡ ಯವ್ವ.
ನಿನ್ನಂತ ಮಿಂಡ್ರಿ ಮಗ ಹುಡುಕಾಡಿದ್ರು ಸಿಗುದಿಲ್ಲ ನೋಡಿ. ಯಾವತ್ತಿ ಕಾಲ್ ಬೀಳ್ತಿ, ಲವ್ ಮಾಡತ್ತಿ, ಒಂದು ತಿಳಿವಲ್ ನಿಮ್ಮ ನಿಮ್ಮ.
ಮತ್ ఏంಟಂದ್ರೆ ಎಳ್ಳೆ ತಾಯಿ ಅಲ್ಲ, ಫಸ್ಟ್ನೇದಕ್ಕಿ ಸಣ್ಣದ ತೊಳಸಿ ಬೆಳೆಸಿ ಬೆಳೆಸಿದ್ರ ಎಳ್ಳೆದಕ್ಕಿ ಸಾಯತನ ಕಡೆಗಿರ್ತಾಳ.
ಓ ಹಿಂಗ
ಯಮ್ಮ ಬೇ ಲವ್ ಮಾಡ ಯವ್ವ, ಹಾಡಲೇ ಹಾಡ.
ಹಾಡ್ಲ. ಮತ್ತೆ ಈಗ ಪ್ರಪೋಸ್ ಮಾಡಕ್ ಹೂವು ಏನಾರ ಬೇಕಲ್ಲ ದೋಸ್ತ?
ಹೂವ
ಹಾಂ,
ಇದೆಂತವು?
ಇದೆ ಅಂತ ಹೂಲೆ
ಸುರ್ಪಾನ್ ಹೂವು ಇದು.
ತಳಗ
ಬಿಸಿಲು ಬಂದಾಗ ಹೇಳ್ತತಿ, ಬ್ಯಾಡದ ಮಕ್ಕೊಂತತಿ. ನಿನಗೆ ಯಾಕೆ ಬೇಕು ಹೂವು ಐತಿಲ್ಲ, ಹಾಡು
ಚಲೋ ಆತ್,
ಚಲೋದ ಹಾಡು.
ಹಾಡ್ತೀನಿ.
ಅಲ್ಲಿ ತೆಕ್ಕಿ ಬಂದು ಗಲ್ಲ ಕಡ್ದು ಹಲ್ಲಡ್ಬೇಕು ಅನ್ನೋದಿಲ್ಲ ಅವು.
ಹಾ ಹಾ ಹಾ,
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ, ಸಿಗದೆ ಹೋದೆಯ ಜಾಗದಲ್ಲಿ ಬಚ್ಚಿಟ್ಟುಕೊಂಡೆಯೋ ಕಂದ, ವಿಧಿಯಲೇ ನಿನ್ನ, ವಿಧಿಯಲೋ ನಿನ್ನ.
ಇದು ಒಂದು ಕರೆಕ್ಟ್ ಬರ್ಸಿದಿ ನೋಡಿ. ಇದ್ರ ಮೈಕ್ ಸೌಂಡ್ ಕಡಿಮೆ ಮಾಡ್ರಿ ಅದನ್ನ ಹೇಳ್ತ ನಾನು. ಸತ್ಯ ಸತ್ಯಪ್ಪ ಕುಣಿಗೆ ಹೊಂಟೆಪ್ಪ ಅಂತ ನೋಡು.
ಹಂಗೆ ತಪ್ಪ ಜಾಡು ಆಯರ್ಗೀರ್ ಹಾಕವಿದ್ರ ಹಿಕ್ಕಟ್ಟಾಕ.
ಏ ಅಣ್ಣ, ನಾನು ಸತ್ತಿಲ್ಲ ಇಲ್ಲಿ.
ನೀ ಹಾಡಂದಿ,
ಲವ್ ಸಾಂಗ್ಲೇ, ಲವ್ ಲವ್
ನೀ ಹಾಡಂದ್ ಲವ್ ಸಾಂಗ್ ಹಾಡಂದೆ ನನಗೆ ಒಟ್ಟು ಹಾಡಂದಿ, ನನ್ನ ಬಾಯಿ ಬಂದದ್ನ ಹಾಡ್ಬಿಟ್ನೆ.
ಲವ್ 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 ಸಾಂಗ್ ಹಾಡು. ಹಾಂ ಸರಿ.
ಬೆಟ್ಟದಂತ ಮನಸ್ಸು ಒಡೆಯಿತ, ಬೆಂಕಿಯಂತ ಕಣ್ಣು ಕರಗಿತ, ಪುಟ್ಟಪ್ಪ ನಿನ್ನ ಸಂಬಂಧ ಸಾಕಾತಪ್ಪ.
ಹಂಗಿತ್ತ ಹಂಗಿತ್ತ.
ಸಣ್ಣಗೆ ಹೆಣದ ಮೆರವಣಿಗೆ ಹೊಂಟತ್ ನಂದಿಲ್ಲಿ. ಅಳು ಈಗ ಇದ್ದೆಲ್ಲೋ ನನ್ನ ದೋಸ್ತ. ಎರ್ಟಿಗೆ ಕಾರ್ನ್ಯಾಗ ಕರ್ಕೊಂಬಂದು ಮುಧೋಳ ಬಸ್ ಸ್ಟ್ಯಾಂಡ್ನ್ಯಾಗ ಬೆಳಗಾವ್ ಮುಂಜಾನೆ ಇವನು ಸತ್ರ ಸಾಯ್ಲಿ ಅಂತ ಬಿಟ್ಟು ಹೋದ್ನೆಲ್ಲೋ ನನ್ನ ದೋಸ್ತ. ಅಳು ಏ ನೀನು
ಯಾಕೆ ಸಿಟ್ಟಿಗೆ ಬರ್ತಿ?
ಏನ್ ಸತ್ರ? ಏ ಲವ್ಲಿ ಕಣ ನೀವು ಲವ್ಲಿ ಹೆಂಗಿರ್ಬೇಕು ಅಂತ ಕಮಾನು ಡಾರ್ಲಿಂಗ್. ದಸರಾ ಗೊಂಬೆ ನಿನ್ನನ್ನು ನೋಡಲು ಇಂಥ ವಾಡಲೇ.
ಹಂಗ್ಯಾಕ್ಲಿ ಅದು?
ಮತ್ತೆ ನಿನ್ನ ಕೈ ಸಿಕ್ಕಂಗಾಗಿದ್ ನಾನು. ಬಾಯ್ ಹಾಡೀಗ.
ಹಾಡ್ಲಾ? ಹಾಡ್ತ ನೋಡು,
ಹಾ ಹಾಡು.
ಲಾಸ್ಟ್ ಸಾಂಗ್ ಇದು, ಹಾಡ್ತ ನೋಡು.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ಏನಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಎಂತ ಅಣ್ಣ ತಂಗಿಲೇ ನೀವು. ಮತ್ ನೋಡಿ ಹೆಂಗಾತ್ ನೋಡಿ, ಈಗ ಹೆಂಗಾತ್ ನೋಡು.
ಬಾಯಾಗ ಮೊಣಕಾಲಿಟ್ಟು ತಿರುಗಿಂತ ಬಿಡ್ತಾನ ಯಾವಾಗಲೇ.
ಪ್ರಪೋಸ್ ಮಾಡಕ್ಕೆ ಎಷ್ಟು ಟೈಮ್ ತಗೊಳ್ದ ನೀವು ಇಬ್ರು ಕೂಡಿ?
ಈ ತಡಿ ಅಯ್ಯವ್ವ ಎಕ್ಸಾಮ್ ಅನ್ನು ಬರೋಬರ್ ಕೊಡಕ್ಕ ಹೇಳಕ್ ಹೆದರಿಕೆ ಬರ್ತ ನಮಗ. ಇವನು I like ಅದು ನೋಡಿ ಈಗ ಅದ ಅಲ್ಲ ಇದು ನನ್ನ ನಿನ್ನ ಆಸೆ.
ಹಿಂಗ ಹಿಂಗ
ನಾ ಶಿವರಾಜ್ ಕುಮಾರ್ ಈಕಿನ ಸುಧಾರಾಣಿ
ಮತ್ ನಾ ಯಾರು?
ವಜ್ರಮುನಿ ಹಾಡ.
ನಮ್ಮ ಊರ ದೀಪ ಹಾರಿ ಹೋಯಿತು.
ಅಪ್ಪಾಜಿ ಚಲೋ ಇತ್ತ?
ನೆನಪ ಇಲ್ಲ ನನಗ.
ಯಾಕ
ಆಗಲೇ ಸಣ್ಣ ಹುಡುಗರು ಸರಿಸಿ ಬಂದಿದ್ದೆ.
ಅದನ್ನ ಬಾಯಾಗಿಟ್ಕೊಂಡೆ
ಬಾ ಅಮ್ಮ ಬಾ, ನನ್ನ ಸುಂದರವಾದ ತುಟಿಯಿಂದ ನಿನ್ನ ಕೆನ್ನಿಗೆ ಮುತ್ತನ್ನು ತೆಗೆದುಕೋ.
ಲೇ?
ಸಿಹಿ ಮುತ್ತಿನ ಕಾಣಿಕೆ ಈ ಬಾರಿ.
ಇದೇನಿದು?
ಬಾಯಿಗತ್ತಿದ ಹಳದಿ ಕಲರ್ ಒರೆಸ್ಕೊಲಿ.
ಹುಡುಗ ಅರ್ಶನ ಕೊಂಬು ತಿಂದಿತ್ತದು.
ಇಲ್ಲ ಅವರವು ಅಕ್ಕಿ ಗಂಜಿ
ಏ ನಿಮ್ಮ ಎಣದ ಮೇಲೆ ಹೊಂಟ ತಂದೆ ಇಲ್ಲ ಅಂತ. ಮೊದಲ ದೀಪ ಆರೈತಿ, ಮತ್ತೆ ಕಾರಿಸಿದೆ ಅದನ್ನ.
ಎಣ್ಣೆ ಆಗಿತ್ತು ಅರ್ಸಿನಿ, ನಾಳೆಗೆ ಬೇಕಲ್ಲ ಮತ್ತೆ. ನಿನಗೆ ಪ್ರಪೋಸ್ ಮಾಡಕ್ಕೆ ಹಾಡು ಹಾಡಿ ನಾನು ಬೆಡ್ರೂಮ್ನ್ಯಾಗ ಕದಾಕಿ
ಮಿಂಚು ಮಿಂಚಾಗೈತೆ ನೀ ತುಟಿ
ಆಗೈತಿ ಆಗೈತಿ, ಚಪ್ಪಲ್ ಗಲೀಲೆ.
ನೋಡು. ವಾವ್, ಸರಿ ಹಿಡ್ಕೊಳ್ಳಿ. ನಾನು ಹೆಂಡ್ತಿ ಬಡಿತಾಳ, ಹುಷಾರಿಟ್ಕೊಂಡು.
ಹಾ
ಬಿಡಲಿ, ಮುರಿದ್ ಗಿರ್ದವ್ ಮತ್ತೆ ಎಲ್ಲಿ ಕಟ್ಸಾಕ ಕರ್ಕೊಂಡು ಹೋಗು.
ನನ್ನ ಕಟ್ಸ್ ನೋಡಕ್ಕಿಗೆ ಪಿಟ್ಸ್ ಬರ್ಬೇಕು ಇವತ್ತು. ಸುಮ್ಮನೆ ನಿನ್ನ ಕಡೆ ಅಲ್ಲಿ ಬಾಡಿ ನೋಡ್ರ ನೋಡಗ.
ಪಿಟ್ಸ್
ಇದು ಕುಕ್ಕಡಿ, ಇದು ಪಕ್ಕಡಿ.
ಪಕ್ಕಡಿ.
ಕಟ್ಸ್ ನೋಡ್ತೇನ?
ಹಾ ಅದ್ಯಾ ಅವೇನು?
ಸತುವಿಲ್ಲ ಅರಂಗಿಲ್ಲ ಅವು. ಇವು ಕಟ್ಸ್. ಸಲಗ ಮಲಗ,
ಅಕ್ಕ
ಸಲಗ ಮಲಗ. ಕವಿ ಆಗಿಬಿಟ್ಟು ನಾನು.
ಬಿಟ್ರೆ ಎಲ್ಲ ಕೇಳಿ ನೀನು
ಇವೇನಿವು?
ಹಾಗೆವು ಇಲ್ಲಿ ಮೆಕ್ಕೆಜೋಳ ಹಾಕಿಡ್ತೀನಿ, ಇಲ್ಲಿ ಜೋಳ ಹಾಕಿಡ್ತೀನಿ. 10 ವರ್ಷ ಬಿಟ್ಟು ಬಂದು ನೋಡಿ ಅಲ್ಲೇ ಇರ್ತಾವು.
ಅಲ್ಲಿ ತೊಳಗ
ಯಾವ್ದು ಇದು ದೊಡ್ಡ ಅನಾಹುತ ಆಗೈತಿ.
ಯಾಕೇನಾಯ್ತು?
ನಾನು ಮಿಲ್ಟ್ರಿ ಸಾಹೇಬ್ರಿಂದ ಯುದ್ಧಕ್ಕೆ ಹೋಗಿದ್ದೆ.
ಹಾ
2 ಗುಂಡು ಹಾಕಿದ್ರು
ಎಲ್ಲಿ?
ಎದೆಯಾಗ. ಇನ್ನ ಗುಂಡು ಹಂಗದಾವ ಅವು. ಡಾಕ್ಟ್ರ್ ತೆಗಿತೀನಿ ಅಂದ್ರೆ ತೆಗಿಬೇಡ್ರಿ ನಾನು, ತೆಗೆದ್ರೆ ಗುಂಡು ಸಾಯ್ತಾವಂತವು.
ಎದಕ್
ನೋಡಿಲ್ಲ ನೀನು?
ನೀ ಸಾಯಂಗಿಲ್ಲ,
ಹಾಂ,
ದೋಸ್ತ.
ನೀ ಸಾಯಂತ ತೋರ್ಸು.
ಈಗ ಇಲ್ಲೊಂದು ಇಲ್ಲೊಂದು ಐತಿ ನೋಡಿ. ಇದೇನಂದಿಲ್ಲ, ಇದಕ್ಕೆ ಉತ್ತರ ಹೇಳ್ತೀನಿ ಕೇಳಿ. ಈಗ ಬಾಂಬ್ ಒಳಗೆ ಹೋಗಿದ್ದು ಹೊರಗೆ ಬರಲ್ಲ, ಹಿಂಗೆ ಪುಟ್ಟಿಸಿದೆ, ಸ್ವಲ್ಪ ಹೊಂಡದಾಗ ಆಗೈತೆ ಅದು.
ಏನು
ಬ್ಲಾಸ್ಟ್ ಆಗಿರ್ಬೇಕು.
ಆಗೈತೆ ಆಗೈತೆ,
ಹಗಲೆಲ್ಲ ಡೇಗ್ ಬರ್ತಾವ, ಹಿಂದ ಮುಂದ ಅದ ಇರ್ಬೇಕದು.
ಹುಗಿ ಬರ್ತತ್ತ ಒಮ್ಮೆ.
ನೋಡು,
ಬರ್ತಾ ಬರ್ತಾ ನೋಡಕ್ ಆಗವಲ್ತ ಹಾಕು.
ಸಿಕ್ಸ್ ಪ್ಯಾಕ್ ನೋಡ್ತೇನ?
ಯಾವಾಗ ಲವ್ ಮಾಡು ಮಕಾರ ಮಕ ನಾನಿಂದ ಯಾಕ ಯಾಕ ಅಂದೆ ನಾನು?
ಏನಾಗೈತೆ ಬೇ ಅಕ್ಕ? ಮತ್ತೆ ಯಾವ ಅಂದ್ರಲ್ಲ, ಯಾಕಂದ್ರಲ್ಲ ಲವ್ ಮಾಡ ಇವ್ ನಂಗೆ ಇವು ಏನು ಲವ್ ಮಾಡ್ತೇಳಿ ಇವನ್ನ. ಆ ಮೊಸಳೆ ಇದ್ರದ್ದು ಎಲ್ಲಾರ ಆ ಕರೆ ಮುಸೆ ಹೊಲಸ್ತೇನೆ ತಿಂದು ಮಂಗೆ ಮಾಡ್ತಾವಲ್ಲ ಕೈ ಅಂಟಂಟಾಗಿ. ಏನ
ನಾವು ಲವ್ ಮಾಡು ಮಾರಿ ನೋಡಿ ಅವನು
ನನ್ನ ಮೊಸಡಿಗೆ ಅನ್ಬೇಡ್ರ.
ಇಷ್ಟೊತ್ತನ ಟೈಮ್ ತಗೊಳ್ದ ನೀವು ಇಬ್ರು ಕೂಡ?
ಮತ್ತೆ ಈಗ ಒಂದು ಕೆಲಸ
ಅವಂಗ ಹೇಳ ಅವ್ನು ಪ್ರಪೋಸ್
ಏಯ್
ಮಾಡ್ಬಿಡಲ್ಲಿ, ಇಬ್ಬರು ಕೂಡ ಈಕಿನ ಮದುವೆ ಆಗಿಬಿಡೋಣ.
ಏನ್ಲೇ ಇಬ್ರು ಕುಡ್ಯ ವಾಜ್ ಆಗಂಗಿಲ್ಲ
ಯಾರಿಗೆ?
ಇಬ್ರಿಗೆ
ನಿನಗೆ ಆಕತ್, ನನಗೆ ಯಾಕಾಕತ್, ನಾ ಹಗರದೀನಿ.
ಹಾಕಿಗೆ ವಾಜ್ ಹಾಕಿ ಇಬ್ರು ಕುಡೆ.
ಇಬ್ಬರು ಕೂಡ ತಾಳಿ ಕಟ್ಟ ನೀವು ನೋನಿಕಿಗೆ ತೊಗೊಂಡ ಗುಡ್ಡದ ಮೇಲೆ ಮನಿ ಮಾಡಿಡ ನಿಕ್ಕಿನ್ನ.
ಹಾ ಹಾ
ಫ್ಲೆಕ್ಸಿಬಲ್ ಐತದ. ನೀ ಹಾಕಿ ಉಣೋ ಹಿಂಗ ಎಲ್ಲದ ಟ್ರೈನಿಂಗ್ ಬೇಕಮ್ಮ. ಮನಿ ಮಾಡ್ಯಾಣ ಎರಡು ಜೋಡ್ ಚಪ್ಪಲ್ ತೊಗೊಂಬರೋಣ, ಸೇಮ್ ಕಲರ್ ಇರ್ಬೇಕು. ನನ್ನ ಚಪ್ಪಲ್ ಬಾಗಲ್ ತೆಗೆದ್ರೆ ನೀ ಬರೋಡ, ನಿನ್ನ ಚಪ್ಪಲ್ ಬಾಗಲ್ ತೆಗೆದ್ರೆ ನಾ ಬರಲ್ಲ.
ಮೂರನೇದವ್ ಸೇಮ್ ಚಪ್ಪಲ್ ಹೊಲ್ಸಿದ್ರು.
ಅವು ನಮ್ಮ ಅಣ್ಣ ಅಂತ ತಿಳ್ಕೊಳ್ಳೋದು. 8 ದಿನ ನನಗ, 8 ದಿನ ಇವಂಗ, 8 ದಿನ ಅವಂಗ, 8 3 24, ಒಂದು ದಿವ್ಸ ಮುಸುರು ತಿಕ್ಕು, ಮತ್ತು 5 ದಿನ ರಜೆ ಇರ್ತಲ್ಲ ನಿಮಗೆ.
5 ದಿನ ರಜೆ.
ಇಲ್ಲ ಸುಮ್ಮ ಹಿಂಗೆ ಉದ್ದು ಸೀಳಿಬಿಡ ನಿಕ್ಕಿದ್ನ. ಎಡಕ್ ನನಗ ಬಲಕಿನ ನಿನಗ.
ನಿಮ್ಮ ಅವನ್ ಲೇ ಆಕೆನ್ ಚಿಕ್ಕ ನಮ್ಮ ಮಟನ್ ಹಂಗೆಲ್ಲ ಹಂಚ್ಬಾರ್ದಪ್ಪ. ಫಲ ಹಂಚಿದ್ರೆ 4 ಮಂದಿ ಮೆಚ್ಚೋ ಹಂಗಿರ್ಬೇಕು. ಉದ್ದಕ್ಕೆ ಸಿಳುದು ಬೇಡ, ಆಕಿನ ಅಡ್ಡ ಸಿಳುನು. ಮ್ಯಾಗಿನ ನಿನಗ, ತೆಳಗಿನ ನನಗ.
ಅಂದ್ರೆ ಮಗ ತಾ ನೀರಾವರಿ ತೊಗೊಂಡು ನಾನು ಗುಡ್ಡು ಗಾಡ್ ಕೊಡವ. ನಾನು ಸಣ್ಣ ಓದಿನಿ, ಲೆಗ್ ಪೀಸ್ ಮೇಲೆ ಭಾಳ ಜೀವನ, ನಂಗೆ ಲೆಗ್ ಪೀಸೇ ಬೇಕು.
ನಿನಗೆ ಲೆಗ್ ಪೀಸ್ ಕೊಟ್ಟು ನಾ ಏನು ಇದ್ರ ಪೀಸ್ ತಿನ್ಲೇನು?
ಏನ್ರ ತಿನ್ನು ಹೋಗತ್ತೆ ತಿನ್ನೋದ.
ಹಂಗೆಲ್ಲ ಮಾಡೋದು ಬ್ಯಾಡ್ಲೆ.
ಹಾಂ,
ಆಗಲ್ಲ.
ಆಕಿಗೆ ಏನ್ರ ಕೇಳುಂತು ಅವೇ ನೀನೇ ಹೆಂಗೆ ಮಾಡ್ತಿ ಮಾಯ್ತು?
ಇಬ್ರು ಚಂದಂಗೆ ನನ್ನ ಜೊತೆ ಡ್ಯಾನ್ಸ್ ಮಾಡ್ರಿ. ಯಾರು ಚಂದಂಗೆ ಡ್ಯಾನ್ಸ್ ಮಾಡ್ತಿರ್ಲಿ ಅವ್ರಿಗೆ ಮುತ್ತು ಕೊಡ್ತೀನಿ,
ನಮ್ಮ ಕರೆ ನಾಯಿ ಬಂದು ನೆಕ್ತತಿಲ್ಲ, ಅದನ್ನ ಹೇಳ್ತಾಳೆ. ನಮ್ಮ ನಾಯಿ ದಿನ ಕೊಡ್ತು ಬಂದು ನನಗೆ.
ಕಿಸ್ ಕಿಸ್ ಕೊಡ್ತೀನಿ,
ಏ ಉಸುಕ್ ಪಸಕ್ ಬೇಡವ, ನಾವಿನ್ನ ಪ್ಲಾಟ ಹಿಡಿದಿಲ್ಲ, ಮನೆಯಲ್ಲಿ ಕಟ್ಟಕ್ ಹೋಗೋಣ.
ಪಾ ಕೊಡ್ತೀನಿ ಪಾ.
ವಡಾಪಾವ್ ಕೊಡ್ತಾಳತ್ಲೆ.
ತಿಂದಿಲ್ಲ ನೋಡ್ ನಾವು ಅದನ್ನು.
ದಿವ್ಸ ತಿತ್ತೀವಿ ಅದನ್ನ ತಿಂದ ತಿಂದ
ಎಷ್ಟು ಬೇಕಾದ್ರೆ ಡಜನ್ ಗಡೆ ತಂದು ಹೋಗಿತ್ತು ಮನೆ ಮುಂದೆ. ಅಯ್ಯೇ
ಅದಲ್ಲ,
ಅದ
ಲಾಚ್ ಕೊಡ್ತಾಳತ್ತ.
ಡ್ಯಾನ್ಸ್ ಮಾಡಿದ್ರೆ ಕೊಡ್ತಿ,
ಇವಾಗ ಮಾನಿ
ಚಂದಂಗೆ ಡ್ಯಾನ್ಸ್ ಮಾಡ್ಬೇಕು.
ಮೊದ್ಲು ಕೊಟ್ಟು ಆಮೇಲೆ ಡ್ಯಾನ್ಸ್ ಮಾಡಲ್ಲ.
ಯಾಕ ಡ್ಯಾನ್ಸ್ ಮಾಡಿದಿಂದ ಆಮೇಲೆ ಕೊಡ್ತೀನಿ.
ಯಾಕೆ ಕೇಳೋಮ್ಮ,
ನಡೆ ನಡಲೇ.
ಅಡೆ.
ಸಿನಿಮಾದ ಹಾಕ್ರಿ ಒಮ್ಮರ, ಇದೇನು ಬಾಯ.